ಕಾಫಿನಾಡಿನ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ. ಬಿಜೆಪಿಯಿಂದ ಅನುಕುಮಾರ್ ಪುಟ್ಟಣ್ಣ, ಕನ್ನಹಳ್ಳಿ ಭರತ್ ಅಮಾನತು. ಪಕ್ಷದಿಂದ ಇಬ್ಬರನ್ನು ಸಸ್ಪೆಂಡ್ ಮಾಡಿ ಜಿಲ್ಲಾಧ್ಯಕ್ಷರ ಆದೇಶ. ಪಕ್ಷದ ಮುಖಂಡ ಕೆಸಿ ರತನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಸಭ್ಯವಾಗಿ ವರ್ತಿಸಿದ್ದಾರೆ. ಪಕ್ಷದ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಎಂದ ದೇವರಾಜ್ ಶೆಟ್ಟಿ. ದೇವರಾಜ್ ಶೆಟ್ಟಿ ಚಿಕ್ಕಮಗಳೂರು ಬಿಜೆಪಿ ಜಿಲ್ಲಾಧ್ಯಕ್ಷ. ಮೂಡಿಗೆರೆ ಬಿಜೆಪಿ ಮಂಡಳದ ಅಧ್ಯಕ್ಷ ರೇಸ್ನಲ್ಲಿದ್ದ ಪುಟ್ಟಣ್ಣ ಅಧ್ಯಕ್ಷರಾಗಿ ಟಿಎಂ ಗಜೇಂದ್ರ ಆಯ್ಕೆಯಾಗುತ್ತಲೇ ಆಕ್ರೋಶ. ಬಿಜೆಪಿ ಕಚೇರಿ ಮುಂದೆ ಹೊಡೆದಾಡಿಕೊಂಡಿದ್ದ ಮುಖಂಡರು. ಅತಿ ಹೆಚ್ಚು ಬೆಂಬಲಿಗರನ್ನ ಹೊಂದಿರುವ ಅನುಕುಮಾರ್ ಇಬ್ಬರ ಸಸ್ಪೆಂಡ್ನಿಂದಾಗಿ ಪಕ್ಷಕ್ಕೆ ಹೊಡೆತ ಗ್ಯಾರಂಟಿ. ಇಬ್ಬಾಗವಾದ ಮೂಡಿಗೆರೆಯ ಭಾರತೀಯ ಜನತಾ ಪಾರ್ಟಿ. ಚಿಕ್ಕಮಗಳೂರು ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಬಿಜೆಪಿಯಿಂದ ಅನುಕುಮಾರ್ ಪುಟ್ಟಣ್ಣರನ್ನ ಮತ್ತೆ ಕನ್ನಹಳ್ಳಿ ಭರತ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇಬ್ಬರನ್ನ ಪಕ್ಷದಿಂದ ಸಸ್ಪೆಂಡ್ ಮಾಡಿ ಜಿಲ್ಲಾಧ್ಯಕ್ಷರು ಆದೇಶ ಹೊರಡಿಸಿದ್ದಾರೆ. ಪಕ್ಷದ ಮುಖಂಡರಾದ ಕೆಸಿ ರತನ್ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಜಿಲ್ಲಾಧ್ಯಕ್ಷರು ಇಬ್ಬರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇಷ್ಟು ಮಾತ್ರವಲ್ಲ, ಇವರಿಬ್ಬರು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಅಸಭ್ಯವಾಗಿ ವರ್ತಿಸಿ ಬಿಜೆಪಿ ಪಕ್ಷದ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಅಂತ ಚಿಕ್ಕಮಗಳೂರು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಈ ಆದೇಶವನ್ನ ನೀಡಿದ್ದಾರೆ. ಇವರಿಬ್ಬರ ಸಸ್ಪೆಂಡ್ನಿಂದಾಗಿ ಮೂಡಿಗೆರೆಯ ಭಾರತೀಯ ಜನತಾ ಪಾರ್ಟಿ ಇಬ್ಬಾಗವಾಗುತ್ತಾ, ಪಕ್ಷಕ್ಕೆ ಹೊಡೆತ ಬೀಳುತ್ತಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.